ಸಿಂಹ ಕರ್ಮಕಾಂಡ ಲಕ್ಷ್ಮಣ್ ಮೊಬೈಲಲ್ಲಿದೆಯಾ?
ಇವನ ಕರ್ಮಕಾಂಡ ನನ್ನ ಮೊಬೈಲಲ್ಲಿದೆ.
ಪ್ರತಾಪ್ರನ್ನ ಪ್ರಜ್ವಲ್ ರೇವಣ್ಣಗೆ ಹೋಲಿಸಿದ್ದೇಕೆ?
ಈ ಕರ್ಮಕಾಂಡ ಬಿಚ್ಚಿದ್ರೆ ಆ ಪ್ರಜ್ವಲ್ ರೇವಣ್ಣ ಹೊರಟೋದ್ನಲ್ಲ ಒಳಗಡೆ, ಹಂಗೆ ಪರ್ಮನೆಂಟಾಗಿ ಹೊರಟೋತಾನೆ. ಅವನಿಗಿನ್ನ ವರ್ಸ್ಟ್ ಆಗಿದೆ ಇವನು.
ಏಕವಚನದಲ್ಲಿ MLaxman ಹಿಗ್ಗಾಮುಗ್ಗ ವಾಗ್ದಾಳಿ.
ಇವನ್ ಥರ ಇವನ್ನ ಹೆಂಡ್ತಿನೇ ತಂಗಿ ಅಂತ ಹೇಳಿ ಮೂಡಾದಲ್ಲಿ ಸೈಟ್ ತಗೊಂಡಿರಲಿಲ್ಲ ನಾವು.
ಮಾಜಿ ಸಂಸದ PratapSimha ಅವರ ವಿರುದ್ಧ congress ವಕ್ತಾರ MLaxman ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಏಕವಚನದಲ್ಲಿ ಟೀಕಾ ಪ್ರಹಾರ ನಡೆಸಿದ್ದಾರೆ. ಹಾಗಾದ್ರೆ PratapSimha ಅವರ ಕರ್ಮಕಾಂಡ MLaxman ಅವರ ಮೊಬೈಲ್ ಇದೆಯಾ? ಪ್ರತಾಪ್ ಸಿಂಹರನ್ನ ಪ್ರಜ್ವಲ್ ರೇವಣ್ಣಗೆ ಹೋಲಿಸಿದ್ದೇಕೆ MLaxman ಅಂದ್ರ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಾಜಿ ಸಂಸದ PratapSimha ಅವರಿಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ bjp ಟಿಕೆಟ್ ಸಿಕ್ಕಿರಲಿಲ್ಲ. ಇದರಿಂದ ಹತಾಶಗೊಂಡಿರುವ PratapSimha ಹುಚ್ಚು ಹಿಡಿದಿರುವ ಒಬ್ಬ ಮಾಜಿ ಸಂಸದರಾಗಿದ್ದಾರೆ ಅಂತೇಳಿ KPCC ವಕ್ತಾರ MLaxman ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. PratapSimha ಹುಚ್ಚು ನಾಯಿಯಂತೆ ರಾಜ್ಯದ ಎಲ್ಲಾ ನಾಯಕರಿಗೆ ಕಚ್ಚುತ್ತಿದ್ದಾನೆ, ಆದ್ರೆ ಇವರಿಗೆ ಮಾತ್ರ ಯಾರೂ ಕಚ್ಚಬಾರ್ದಂತೆ ಅಂತೇಳಿ MLaxman ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ.
ಹತಾಶರಾಗಿ ಹುಚ್ಚಿಡ್ಕೊಂಡಿರುವಂಥ ಒಬ್ಬ ಮಾಜಿ ಸಂಸದ ಇಡೀ ರಾಜ್ಯದಲ್ಲಿ ಎಲ್ಲ ಲೀಡರ್ಸ್ಗಳನ್ನ ಹುಚ್ಚುನಾಯಿ ಕಚ್ಚಿದಂಗೆ ಕಚ್ಚುವಂಥ ಕೆಲಸವನ್ನು ಮಾಡ್ತಾವನೆ.
ಇಷ್ಟಕ್ಕೆ ನಿಲ್ಲದ MLaxman PratapSimha ಎರಡು ಸಲ ಎಂಪಿ ಆಗಿದ್ರು. ಹತ್ತು ವರ್ಷ ಎಂಪಿ ಆಗಿದ್ದವರಿಗೆ ಹೈಕಮಾಂಡ್ ಮತ್ತೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ? ಅದನ್ನ ಮಾತ್ರ ಯಾರೂ ಕೇಳೋ ಹಾಗಿಲ್ಲ. ಮೊದಲು PratapSimha ಅದನ್ನ ಹೇಳಲಿ ಅಂತೇಳಿ MLaxman ಸವಾಲ್ ಹಾಕಿದ್ದಾರೆ.
ಇವನು ಯೋಗ್ಯತೆ ಇದ್ರೆ ಇವನಿಗೆ ಇಲ್ಲಿವರೆಗೆ ಮೈ ಮಾಧ್ಯಮದವರೆಗೆ ಯಾವತ್ತಾದ್ರೂ ನನಗೆ ಅವನಿಗೆ ಟಿಕೆಟ್ ಯಾಕೆ ತಪ್ಪಿತು ಅಂತ ಹೇಳುವಂಥ ಕೆಲಸವನ್ನು ಮಾಡಿದಾನ? ಇಲ್ಲ ಅವ್ರ ಪಕ್ಷದವರಾದರೂ ಹೇಳೋರ? ಟಿಕೆಟ್ ಎರಡು ಸರಿ ಗೆದ್ದವನಿಗೆ, ಹತ್ತು ವರ್ಷ ಎಂ ಪಿ ಆಗಿದ್ದವನಿಗೆ ಟಿಕೆಟ್ನ ಯಾಕೆ ನಿನಗೆ ಕೊಡಲಿಲ್ಲ ಅದನ್ನು ಹೇಳಯ್ಯ ಫಸ್ಟು. ನೀ ಇವನು ಮಾತ್ರ ಊರವ್ರನ್ನೆಲ್ಲ ಬೈಬೋದಂತೆ, ಊರವ್ರನ್ನೆಲ್ಲ ಕಚ್ಬೋದಂತೆ, ಇವನ್ನ ಮಾತ್ರ ಯಾರೂ ಮಾತಾಡಂಗಿಲ್ಲ.
PratapSimha ವಿರುದ್ಧ ಮಾತನಾಡ್ತೀನಿ ಅಂತೇಳಿ ಆತ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ ಬಂದಿದ್ದಾನೆ. ಆದ್ರೆ PratapSimha ಅವರ ಕರ್ಮಕಾಂಡ ನನ್ನ ಮೊಬೈಲ್ನಲ್ಲಿದೆ, ಅದನ್ನ ಬಿಚ್ಚಿಟ್ರೆ ಜೆಡಿಎಸ್ ನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಂತೆ ಇವರು ಕೂಡ ಜೈಲು ಪಾಲಾಗ್ತಾರೆ. ಪ್ರಜ್ವಲ್ಗಿಂತ ವರಸ್ಟಾಗಿದೆ ಪ್ರತಾಪ್ ಸಿಂಹರ ಚರಿತ್ರೆ ಅಂತೇಳಿ KPCC ವಕ್ತಾರ MLaxman ಗಂಭೀರ ಆರೋಪ ಮಾಡಿದ್ದಾರೆ.
ಇವನ ವಿರುದ್ಧ ಮಾತಾಡ್ತೀವಿ ಅನ್ನುವಂಥ ಉದ್ದೇಶದಿಂದ ಅವನು ಕೋರ್ಟ್ಗೆ ಹೋಗಿ ಸ್ಟೇ ತಂದವನೇ ನನ್ನ ವಿರುದ್ಧ. ಇವನ ಕರ್ಮಕಾಂಡ ನನ್ನ ಮೊಬೈಲಲ್ಲಿದೆ. ಈ ಕರ್ಮಕಾಂಡ ಬಿಚ್ಚಿದ್ರೆ ಆ ಪ್ರಜ್ವಲ್ ರೇವಣ್ಣ ಹೊರಟೋದ್ನಲ್ಲ ಒಳಗಡೆ, ಹಂಗೆ ಪರ್ಮನೆಂಟಾಗಿ ಹೊರಟೋತಾನೆ. ಅವನಿಗಿನ್ನ ವರ್ಸ್ಟ್ ಆಗಿದೆ ಒಂದು ಬ್ಯಾಕ್ಗ್ರೌಂಡು, ಅಂಥ ವರ್ಸ್ಟ್ ಥರ್ಡ್ ರೇಟೆಡ್ ಪರ್ಸನ್,
ಹೀಗೆ ಮಾಜಿ ಸಂಸದ PratapSimha ಅವರನ್ನ ಜೆಡಿಎಸ್ನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಹೋಲಿಸಿರುವ MLaxman ಇವನ ಕರ್ಮಕಾಂಡ ಎಲ್ಲವೂ ಮೊಬೈಲ್ನಲ್ಲಿದೆ. ಈ ಕರ್ಮಕಾಂಡ ಬಿಚ್ಚಿಟ್ರೆ ಪ್ರಜ್ವಲ್ ರೇವಣ್ಣನಂತೆ ಇವನು ಒಳಗೆ ಹೋಗ್ತಾನೆ. ಈತನ ಹಿನ್ನೆಲೆ ಅಷ್ಟೊಂದು ಕೆಟ್ಟದಾಗಿದೆ ಅಂತೇಳಿ ಏಕವಚನದಲ್ಲಿ ಗುಡುಗಿದ್ದಾರೆ. ಜೊತೆಗೆ ಇಂಥ ಕಜ್ಜಿ ನಾಯಿಯನ್ನ ಹುಚ್ಚು ನಾಯಿ ರೀತಿ ಕಚ್ಚಲು BJPಯವರು ಬಿಟ್ಟಿದ್ದಾರೆ. ಕೋರ್ಟ್ನಿಂದ ತಡೆ ತೆರವು ಮಾಡಿದ್ರೆ ಆತನ ಯೋಗ್ಯತೆ ಏನು ಅಂತ ಹೇಳುತ್ತೇವೆ. ಕೋರ್ಟ್ನಿಂದ ತಡೆ ತಂದು ಮೊಬೈಲ್ನಲ್ಲಿ ಬಿಡುಗಡೆ ಮಾಡ್ಲಿ ಅಂದ್ರೆ ಏನರ್ಥ ಅಂತೇಳಿ MLaxman ಕಿಡಿಕಾರಿದ್ದಾರೆ.
ಅಂಥ ವರ್ಸ್ಟ್ ಥರ್ಡ್ ರೇಟೆಡ್ ಪರ್ಸನ್.
ಇಂಥವ್ರನ್ನ ಕಚ್ಚಕ್ಕೆ ಹುಚ್ಚು ನಾಯಿ ಥರ, ಕಜ್ಜಿ ನಾಯಿಗಳ ಥರ ಓಡಾಡೋಕ್ಕೆ ಬಿ ಜೆ ಪಿಯವ್ರು ಬಿಟ್ಟವ್ರೆ. ಇವನಿಗೆ ಎಲ್ಲೂ ರೆಸ್ಪೆಕ್ಟ್ ಇಲ್ಲ. ಮಡಿಕೇರಿಗೆ ಬರ್ತಾನೆ, ಬಿ ಜೆ ಪಿ ಕಚೇರಿಗೆ ಹೋಗಿ ಮಾತಾಡ್ತಾನ, ಬಿ ಜೆ ಪಿ ಮುಖ ಮುಖಂಡರುಗಳ ಜೊತೆ ಮಾತಾಡ್ತಾನೆ. ಅಲ್ಲಿಗೆ ಮೈಸೂರಲ್ಲಂತೂ ಬಿ ಜೆ ಪಿ ಕಚೇರಿಗೆ ಸೇರಿಸಲ್ಲ ಇವನ್ನ. ಬೀದಿಲಿ ನಿಂತ್ಕೊಂಡು ಮಾತಾಡ್ತಾನೆ, ಬೀದಿಲಿ ನಿಂತ್ಕೊಂಡು ಮಾತಾಡ್ಕೊಂಡು ವಿಟ್ ಅಂಡ್ ಸ್ಟೇಟ್ ಮಾಡ್ಕೊಂಡು ಓಡ್ತಾನೆ.
ಇನ್ನ ಇಷ್ಟಕ್ಕೆ ನಿಲ್ಲದ MLaxman ಅವರು ನನ್ನ ಕುಟುಂಬದ ವಿರುದ್ಧ PratapSimha ಮಾತನಾಡುತ್ತಾನೆ, ನನ್ನ ಕುಟುಂಬದ ಬಗ್ಗೆ ಮಾತನಾಡುವ ಯೋಗ್ಯತೆ ಅವನಿಗಿಲ್ಲ, ನನಗೆ ಮಾತನಾಡುವ ಸ್ವಾತಂತ್ರ್ಯವಿದೆ, ಮೊದಲು ಕಂಟೆಂಪ್ಟ್ ತೆರವು ಮಾಡಲಿ, ನಾನು ಅವನ ಜಾತಕ ಬಿಡುಗಡೆ ಮಾಡುತ್ತೇನೆ, ನಾನು ಕೋರ್ಟ್ನಲ್ಲೇ ಉತ್ತರ ಕೊಡುತ್ತೇನೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಇದ್ರೆ ನನ್ನ ಬಗ್ಗೆ ಯಾಕೆ ಮಾತನಾಡುತ್ತಾನೆ?
ಕೋರ್ಟಲ್ಲಿ ಕೆಲವು ವಿಚಾರಗಳಿಗೆ ಮಾತಾಡಬಾರ್ದು ಅಂತ ಎಲೆಕ್ಷನ್ ಟೈಮಲ್ಲಿ ತಂದಂಥ ಒಂದು ಸ್ಟೇ ಸರ್ ಅದು. ಎರಡು ವರ್ಷ, ಒಂದೂವರೆ ವರ್ಷ ಆಯಿತು, ಎರಡು ಎರಡು ಸರ್ ಒಂದೂವರೆ ಅದೇ ಏನು ಸಾಯೋವರೆಗೂ ಇರುತ್ತಾ?
ಅಲ್ಲ, ಅವ್ರು ಹೇಳಿದ್ರು ಇನ್ನೂ ಕೂಡ ಅದು ಇದೆ, ಅದು ಕೂಡ ಮಾತಾಡ್ತಿದ್ದಾರೆ ಅಂತ ಹೇಳುವಂಥದ್ದು.
ಅವನು ಮಾತ್ರ ಎಲ್ಲರ ಬಗ್ಗೆನೂ ಮಾತಾಡ್ಬೋದಾ? ಖರ್ಗೆ ಅವ್ರನ್ನೂ ಬೈತಾನೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬೈತಾನೆ, ಪ್ರಿಯಾಂಕಾ ಖರ್ಗೆ ಅವ್ರನ್ನೂ ಬೈತಾನೆ, ಅನಿಲ್ ಚಿಕ್ಕಮಾದು ಬೈತಾನೆ, ಮುಸ್ಲಿಂ ಸಮುದಾಯದವ್ರನ್ನೂ ಬೈತಾನೆ, ಡಿ ಕೆ ಶಿವಕುಮಾರ್ನ ಬೈತಾನೆ, ರಾಹುಲ್ ಗಾಂಧಿನ ಬೈತಾನೆ, siddaramaiah ನವ್ರನ್ನ ಬೈತಾನೆ, ಎಲ್ಲ ದಾರಿ ಉದ್ದಕ್ಕೂ ಸಂತೋಷ್ ಲಾಡ್ ಬೈತಾರೆ, ಪ್ರದೀಪ್ ಈಶ್ವರವ್ರನ್ನ ಬೈತಾರೆ, ಎಲ್ಲರನ್ನೂ ಬೈಯುವಂಥ ಕೆಲಸ. ಇವನ್ನ ಮಾತ್ರ ಯಾರು ಬೈಯಂಗಿಲ್ವಂತೆ, ಇವನ್ನ ಮಾತ್ರ ಯಾರು ಕೇಳಂಗಿಲ್ವಂತೆ, ಪ್ರಶ್ನೆ ಮಾಡೋಂಗಿಲ್ವಂತೆ. ಹೆಂಗಿದೆ ನೋಡಿ ಇವನ್ ಕತೆ, ರೈಟ್? ಇವನು ಮಾತ್ರ ಊರವ್ರಿಗೆಲ್ಲ ಬೈಬೋದು. ಕಂಟೆಂಪ್ಟ್ ಮೂವ್ ಮಾಡಕ್ಕೆ ಹೇಳಿ ಸರ್, ನನಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ನನಗೆ ಅವನು ಅವನು ಮಾತ್ರ ನನ್ನ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು, ನಾನು ಮಾತ್ರ ಅವನ ಬಗ್ಗೆ ಏನು ಮಾತಾಡೋಂಗಿಲ್ಲ ಅಂದರೆ ಅವ್ನು ಇಂಥವ್ರಿಗೆ ಯಾಕೆ ಕೂತ್ಕೊಂಡು ಕಂಟೆಂಪ್ಟ್ ಮೂವ್ ಮಾಡಕ್ಕೆ ಹೇಳಿ, ಕೋರ್ಟಲ್ಲಿ ನಾವು ಉತ್ತರ ಕೊಡ್ತೀವಿ.
ನಾನು congress ವಕ್ತಾರ ಇದ್ದೇನೆ, ನನಗೂ ನಿರ್ದೇಶನವಿರುತ್ತೆ, ನಾನು ಮಾತನಾಡಬೇಕಲ್ಲವೇ? ಅವನು ಮುಂದಿನ ಯಾವುದೇ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಿಂತರೂ ನಾನು ಅವನ ವಿರುದ್ಧ ನಿಲ್ಲುತ್ತೇನೆ ಅಂತೇಳಿ ಲಕ್ಷ್ಮಣ್ ಸವಾಲ್ ಹಾಕಿದ್ದಾರೆ.
ನನಗೆ ನಾನು ಹೇಳಿದ್ದೀನಿ, ನೀನು ಸ್ಟೇ ವೆಕೇಟ್ ಮಾಡಿಸಪ್ಪ, ನೀನು ಯೋಗ್ಯತೆ ಏನು ಅನ್ನುವಂಥದ್ದು ನಾವು ಹೇಳ್ತೀವಿ ಅಂತ. ಅದು ಬಿಟ್ಬಿಟ್ಟು ಮೊಬೈಲಲ್ಲಿ ಬಿಡುಗಡೆ ಮಾಡಲಿ ಬಿಡುಗಡೆ ಮಾಡಲಿ, ಮೊಬೈಲಲ್ಲಿ ಅವ್ರ ಫ್ಯಾಮಿಲಿ ಇದೆಯಾ, ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾನೆ ಅವನು, ಥರ್ಡ್ ರೇಟೆಡ್ ಫೆಲೋ. ಇವನ್ ಥರ ಇವನ್ನ ಹೆಂಡ್ತಿನೇ ತಂಗಿ ಅಂತ ಹೇಳಿ ಮೂಡಾದಲ್ಲಿ ಸೈಟ್ ತಗೊಂಡಿರಲಿಲ್ಲ ನಾವು. ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡುವಂಥದ್ದಕ್ಕೆ ಇವನಿಗೆ ಯೋಗ್ಯತೆ ಏನಿದೆ? ಚಾಲೆಂಜ್ ನಾವು ಕರಿತೀವಿ, ಬರಲಿ, ರಾಜಕೀಯವಾಗಿ ಮಾತಾಡಲಿ, ವೈಯಕ್ತಿಕವಾದ ವಿಚಾರಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಂಡು ಹೋಗುವಂಥದ್ದು, ವೈಯಕ್ತಿಕವಾದ ದೂರು ದೂರುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದಾನೆ ಅದನ್ನು ಹೇಳಬೇಕು.
ಇದಷ್ಟೇ ಅಲ್ಲ, ಮಾಜಿ ಸಂಸದ PratapSimha ಅವರನ್ನ ದಿಲ್ಲಿ bjp ನಾಯಕರು ಏನಂತ ಕರೆಯುತ್ತಾರೆ ಗೊತ್ತಾ? AmitShah ಅವರ ಕೈಗೆ ಈತನ ಮೊಬೈಲ್ ಹೋಗಿದ್ದಾಗ ಏನಾಯ್ತು ಅಂತೇಳಿ MLaxman ಗಂಭೀರ ಆರೋಪ ಮಾಡಿದ್ದಾರೆ.
ಇವನು ನೆಕ್ಸ್ಟು ಯಾವ ಗ್ರಾಮ ಪಂಚಾಯತಿಗೆ ಚುನಾವಣೆ ನಿಂತ್ಕೊಂಡ್ರು ಅವನು ವಿರುದ್ಧ ನಿಂತ್ಕೊತೀನಿ ನಾನು, ಎಲ್ಲನ ನಿಂತ್ಕೊಳ್ಳಿ. ಇವನು ಇವನು ಇವನಿಗೆ ಟಿಕೆಟ್ ತಗೊಂಬರುವಂಥ ಯೋಗ್ಯತೆ ಇದೆಯಾ? ಟಿಕೆಟ್ ತರಲಿ ಮತ್ತು ಬಿ ಜೆ ಪಿಯಿಂದ ಎಲ್ಲನ ನಿಂತ್ಕೊಳ್ಳಿ. ಇವನು ಅವನಿಗೆ ಇವನ ಇವನು ಅಷ್ಟು ಅಷ್ಟೊಂದು ದೊಡ್ಡ ಇವನು ಬೃಹಸ್ಪತಿ ಆಗಿದೆ, ಲಾಸ್ಟ್ ಟೈಮ್ ಇಂಡಿಪೆಂಡೆಂಟ್ ನಿಂತ್ಕೊಂಡು ತೋರಿಸ್ಬೇಕಾಗಿತ್ತು. ಯಾವುದೋ ಆ modi ಆಶ್ರಯದಲ್ಲಿ ಎಲ್ಲೋ ಎರಡು ಸರಿ ಜನಗಳು ಆಶೀರ್ವಾದ ಮಾಡಿದ ತಕ್ಷಣ ಇವನಿಗೆ ತಲೆ ಎಲ್ಲ ತಿರುಗಿ ಹಂಗೆ ಸುತ್ತಾ ತಲೆ ಅವನಿಗೆ. ಬಿ ಡೆಲ್ಲಿನಲ್ಲಿ ಇವನ್ನೆಲ್ಲ ಏನು ಕರೀತಾರೆ ಅಂತ ಜನಗಳು ಹೇಳಿ, ಅಲ್ಲಿ ಅಲ್ಲೋಗಿ ಕೇಳಿ. ಇವರು ನಾಲ್ಕೈದು ಜನ ಅವರ ಎಲ್ಲ ಯಾವ ಯಾರು ಬ್ಲೂ ಬಾಯ್ಸ್ ಅಂತ ಇವರು, ರೈಟ್? ಅಲ್ಲಿ ಬಿ ಜೆ ಪಿಯವರು ಕರೆಯೋದು ಇವ್ರನ್ನೆಲ್ಲ ಬ್ಲೂ ಬಾಯ್ಸ್ ಅಂತ ಡೆಲ್ಲಿನಲ್ಲಿ. ಇವ್ರ ಕಥೆಗಳು ಏನು ಡೆಲ್ಲಿನಲ್ಲಿ ರಾತ್ರಿ ನೈಟ್ ಲೈಫ್ ಇವ್ರದ್ದು, ಸೆಷನ್ಗೆ ಹೋಗ್ತಿರ್ಲಿಲ್ಲ.
ಆ ಇವನ್ ಪೂರ್ತಿ ಮೊಬೈಲ್ ಸೀಸ್ ಆಗಿದೆಯಲ್ಲ ಡೆಲ್ಲಿನಲ್ಲಿ, AmitShah ಅಮಿತ್ ಶಾ ಕೇಳಿದ್ರೆ ಹೇಳ್ತಾನೆ, ಅಮಿತ್ ಶಾನೇ ಬಾಯಿ ಮೇಲೆ ಕೈ ಇಕ್ಕೊಂಬಿಟ್ನಂತೆ, ಹಿಂಗೂ ಅವನವನು ಯಾರೋ ಅವನು ಒಂದು ಕೆ ಕ್ರಾಕ್ ಹುಚ್ಚ ಇವನು ಅಂತ. ರೈಟ್, ಊರವ್ರನ್ನೆಲ್ಲ ಬೈಯೋದೊಂದು ಬಿಟ್ಟರೆ ಬೇರೆ ಎಷ್ಟು ಫ್ಯಾಮಿಲಿಗಳನ್ನ ಹಾಳು ಮಾಡಿದ್ದಾನೆ ಅನ್ನುವಂಥದ್ದು ಹೇಳಿ. ಹಾಂ, ಅದು ಬಿಟ್ಬಿಟ್ಟು ನಮ್ಮನ್ನ ಯಾಕೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವಂಥ ಕೆಲಸವನ್ನು, ಅದು ಏನೇನು ತಂದಿದ್ಯಾ ಕಾರ್ಯಕ್ರಮಗಳನ್ನು ಕೊಡಪ್ಪ, ಬರೀ ಸುಳ್ಳು ಹೇಳ್ಕೊಂತ ತಿರುಗ್ತಾನೆ.
ಹಾಗಾದ್ರೆ PratapSimha ಅವರ ಬಗ್ಗೆ KPCC ವಕ್ತಾರ MLaxman ನಡೆಸಿರೋ ಈ ವಾಗ್ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.